ಓಕೆ, ಎಲ್ಲರನ್ನೂ ಕಾಡ್ತಾ ಇದ್ದಂತಹ ಏಕೈಕ ಪ್ರಶ್ನೆ ವೀಕ್ಷಕರೇ, ಅಹಮದಾಬಾದ್ನ ವಿಮಾನ ದುರಂತ ಪ್ರಕರಣ ಹೇಗಾಯಿತು? ಎಲ್ಲವೂ ಚೆನ್ನಾಗಿದ್ದಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕೆಲವೇ ಸೆಕೆಂಡ್ಗಳಲ್ಲಿ ವಿಮಾನ ಯಾಕೆ ಪತನ ಆಯಿತು? ಏನು ಕಾರಣ ಇರಬಹುದು? ಎಲ್ಲರೂ ಆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಏನು ರೆಕಾರ್ಡ್ ಆಗಿದೆ, ಅಲ್ಲಿ ಯಾವ ರೀತಿಯಾದಂತಹ ಮಾಹಿತಿಗಳು ಕಲೆ ಹಾಕಲಾಗಿದೆ, ಬ್ಲ್ಯಾಕ್ ಬಾಕ್ಸ್ ಪತ್ತೆ ಆದ ಮೇಲೆ ಅದನ್ನ ಬೇರೆ ದೇಶಗಳಿಗೆ ಕಳುಹಿಸದೆ ನಾವೇ ನಮ್ಮ ದೇಶದಲ್ಲೇ ಆ ಡಾಟಾವನ್ನು ಕಲೆಕ್ಟ್ ಮಾಡಿ ಅದನ್ನ ಡಿಕೋಡ್ ಮಾಡಿ ಏನ್ ಆಗಿರಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಾಥಮಿಕ ವರದಿ ಬಂದಿದೆ. ಎಕ್ಸಾಕ್ಟ್ಲಿ ಅಹಮದಾಬಾದ್ ವಿಮಾನ ದುರಂತಕ್ಕೆ ಏನ್ ಕಾರಣ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಾಥಮಿಕ ಕಮಿಟಿ ವರದಿ ಬಂದಿದೆ. ಅಹಮದಾಬಾದ್ ವಿಮಾನ ದುರಂತಕ್ಕೆ ಏನ್ ಕಾರಣ, ಬನ್ನಿ ನೋಡೋಣ.
ಕುಳಿದಿದ್ದಾರೆ.
ಅಹಮದಾಬಾದ್ ವಿಮಾನ ದುರಂತಕ್ಕೆ ಕಾರಣ ರಿವೀಲ್. ಪ್ರಾಥಮಿಕ ತನಿಖಾ ವರದಿಯಲ್ಲಿ ಸ್ಫೋಟಕ ಸತ್ಯ ಬಹಿರಂಗ. ಏರ್ ಇಂಡಿಯಾ ದುರಂತಕ್ಕೆ ಇಂಧನ ಸ್ವಿಚ್ ಆಫ್ ಕಾರಣ. ಎಸ್, ಎಂಜಿನ್ಗೆ ಪೂರೈಕೆಯಾಗ್ತಾ ಇದ್ದಂತಹ ಇಂಧನ ಕಟ್ ಆಫ್ ಆಗಿದೆ. ಸೊ ಇಂಧನ ಸ್ವಿಚ್ ಆಫ್ ಆಗಿದ್ದೇ ಕಾರಣ. AAIB ಇಂದ ವಿಮಾನ ದುರಂತದ ಬಗ್ಗೆ ವರದಿ ಸಲ್ಲಿಕೆಯಾಗಿದೆ. ಕಾಕ್ಪಿಟ್ನಲ್ಲಿ ಎರಡು ಪೈಲಟ್ಗಳ ಆಡಿಯೋ ರೆಕಾರ್ಡ್ ಆಗಿದೆ. ಇಬ್ಬರು ಪೈಲಟ್ಗಳ ನಡುವೆ ನಡೆದಂತಹ ಸಂಭಾಷಣೆ ರೆಕಾರ್ಡ್ ಆಗಿದೆ. ಟೇಕ್ ಆಫ್ ಆದ ಕೇವಲ 32 ಸೆಕೆಂಡ್ ಬಳಿಕ ದುರಂತ ಸಂಭವಿಸಿದೆ. ಈ 32 ಸೆಕೆಂಡ್ನಲ್ಲಿ ಏನಾಯ್ತು ಅಂತದ್ದು, ನಿಜಕ್ಕೂ ಅಲ್ಲಿ ನಡೆದದ್ದಾದ್ರೂ ಏನು? ಇಬ್ಬರು ಪೈಲಟ್ಗಳ ನಡುವೆ ನಡೆದಂತಹ ಸಂಭಾಷಣೆಯಿಂದ ಒಂದು ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಅದೇನು ಅಂತಂದರೆ, ಎಂಜಿನ್ಗೆ ಪೂರೈಕೆ ಆಗ್ತಾ ಇದ್ದಂತಹ ಇಂಧನದ ಫ್ಲೋ ಕಟ್ ಆಗಿದೆ. ಅಂದರೆ ಇಂಧನ ಸ್ವಿಚ್ ಆಫ್ ಆದ ಕಾರಣ ಈ ದುರಂತ ಸಂಭವಿಸಿ ಅನ್ನುವಂತಹ ಮಾಹಿತಿ ಬಹಿರಂಗ ಆಗಿದೆ. ಹಾಗಾದ್ರೆ ವರದಿಯಲ್ಲಿ ಏನಿದೆ, ಬನ್ನಿ ನೋಡೋಣ. ವರದಿಯಲ್ಲಿ ಏನಿದೆ ಅಂತ ಅಂದರೆ, ಇಂಧನ ತುಂಬುವ ಸಾಧನಗಳು ರನ್ನಿಂದ ಕಟ್ ಆಫ್ಗೆ ಬದಲು ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ಎರಡೂ ಎಂಜಿನ್ಗಳು ಕಾರ್ಯ ನಿಲ್ಲಿಸಿವೆ. ಯಾಕೆ ಎರಡು ಇಂಜಿನ್ಗಳು ಕಾರ್ಯ ನಿಲ್ಲಿಸಿವೆ, ಎರಡು ಇಂಜಿನ್ಗಳು ಯಾಕೆ ಫೇಲಿಯರ್ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕಾಕ್ಪಿಟ್ನಲ್ಲಿ ಇಬ್ಬರು ಪೈಲಟ್ಗಳು ನಡೆಸಿದಂತಹ ಸಂಭಾಷಣೆ ರೆಕಾರ್ಡ್ ಆಗಿದೆ. ಒಬ್ಬ ಪೈಲಟ್ ನೀವ್ ಯಾಕೆ ಕಟ್ ಆಫ್ ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ಇನ್ನೊಬ್ಬ ಪೈಲಟ್ ಇಲ್ಲ, ನಾನು ಮಾಡಿಲ್ಲ ಅಂತ ಅಂದಿದ್ದಾರೆ. ಅಂದರೆ ಇಂಧನ ಪೂರೈಕೆ ಕಟ್ ಆಫ್ ಮಾಡಿದ್ದು ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಪೈಲಟ್ಗಳ ನಡುವೆ ಸಂಭಾಷಣೆ ನಡೆದಿದೆ. ಆಗ ಒಬ್ಬ ಪೈಲಟು ಯಾರು ಕಟ್ ಆಫ್ ಮಾಡಿದ್ದು ಅಂತ ಕೇಳ್ತಾರೆ, ಮತ್ತೊಬ್ಬ ಪೈಲಟ್ ನಾನು ಕಟ್ ಆಫ್ ಮಾಡಿಲ್ಲ ಅಂತಾರೆ. ಹಾಗೆ ನೋಡಿದರೆ ಇಬ್ಬರು ಪೈಲಟ್ಗಳು ಸುದೀರ್ಘ ಕಾಲದ ವಿಮಾನ ಹಾರಾಟ ನಡೆಸಿರುವಂತಹ ಎಕ್ಸ್ಪೀರಿಯನ್ಸ್, ಅನುಭವ ಹೊಂದಿರುವವರು. ಹೀಗಾಗಿ ಅವರ ಕಾರ್ಯಕ್ಷಮತೆಯ ಬಗ್ಗೆ ಮತ್ತು ಅವರ ತರಬೇತಿಯ ಬಗ್ಗೆ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳು ಇಲ್ಲ. ಅಷ್ಟೇ ಅಲ್ಲ, ಅವರಿಬ್ಬರೂ ಕೂಡ ಆರೋಗ್ಯವಂತರಾಗಿದ್ದರು, ಯಾವುದೇ ರೀತಿಯಾದಂಥ ಅನಾರೋಗ್ಯ ಅವರಲ್ಲಿ ಇರಲಿಲ್ಲ. ಇವೆಲ್ಲವನ್ನೂ ಕೂಡ ತನಿಖೆಯ ಭಾಗವಾಗಿ ಕ್ರಾಸ್ ಚೆಕ್ ಮಾಡ್ತಾರೆ. ನಿಜಕ್ಕೂ ಪೈಲಟ್ಗಳು ಆರೋಗ್ಯವಂತರಿದ್ರಾ ಅಥವಾ ಈ ಹಿಂದೆ ಬಹಳ ಕೆಲಸ ಮಾಡಿ ಟಯರ್ಡ್ ಆಗಿದ್ರಾ, ಬಹಳ ಅವರು ಈ ಹಿಂದೆ ವಿಮಾನ ಹಾರಾಟ ನಡೆಸಿ ಸುಸ್ತಾಗಿದ್ರಾ, ಅವ್ರಿಗೆ ಸರಿಯಾದಂಥ ವಿಶ್ರಾಂತಿ ಸಿಕ್ಕಿತ್ತಾ ಸಿಕ್ಕಿರ್ಲಿಲ್ವಾ, ಈ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ತನಿಖೆ ಮಾಡ್ತಾರೆ. ಆ ತನಿಖೆಯಲ್ಲಿ ಇಬ್ಬರೂ ಪೈಲಟ್ಗಳು ಆರೋಗ್ಯವಂತರಾಗಿದ್ರು ಮತ್ತು ಅವರಿಗೆ ಸೂಕ್ತವಾದಂತಹ ತರಬೇತಿ ಇತ್ತು, ಸುದೀರ್ಘ ಕಾಲ ವಿಮಾನ ಹಾರಾಟ ನಡೆಸಿದಂತಹ ಅನುಭವ ಕೂಡ ಇತ್ತು. ಯಾಟ್ನಿಂದ ವಿದ್ಯುತ್ ನಷ್ಟ ಉಂಟಾಗಿರೋದು ಕಂಡು ಬಂದಿದೆ. ಎಂಜಿನ್ಗಳನ್ನ ಮತ್ತೆ ಪುನಃ ಆರಂಭಿಸೋದಕ್ಕೆ, ಆನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಎರಡು ಎಂಜಿನ್ಗಳು ಆನ್ ಆಗಲ್ಲ, ಎರಡು ಎಂಜಿನ್ಗಳು ಫೇಲಿಯರ್ ಆಗಿದೆ ಅಂತ ಪೈಲಟ್ಗಳಿಗೆ ಗೊತ್ತಾಗುತ್ತೆ. ಹಾಗಾಗಿ ಕೇವಲ 32 ಸೆಕೆಂಡುಗಳ ಕಾಲ ಹಾರಾಟ ನಡೆಸಿ ವಿಮಾನ ನೆಲಕ್ಕೆ ಅಪ್ಪಳಿಸಿದೆ. ಇನ್ನು ವಿಮಾನದ ಥ್ರಸ್ಟ್ ಲಿವರ್ಗಳು ನಿಷ್ಕ್ರಿಯವಾಗಿದ್ದ ಬಗ್ಗೆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಮಾಹಿತಿ ಸಿಕ್ಕಿದೆ. ಮತ್ತು ವಿಮಾನಕ್ಕೆ ಬಳಸಿದಂತ ಇಂಧನದಲ್ಲಿ ಯಾವುದೇ ರೀತಿಯಾದಂತಹ ಮಾಲಿನ್ಯ ಇರಲಿಲ್ಲ ಅನ್ನೋದು ಕೂಡ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಫ್ಲಾಪ್ ಸೆಟ್ಟಿಂಗ್ ಮತ್ತು ಗೇರ್ ಎರಡು ಟೇಕ್ ಆಫ್ ವೇಳೆಯಲ್ಲಿ ತುಂಬಾ ಚೆನ್ನಾಗಿ ಇತ್ತು. ಆಕಾಶ ಕೂಡ ಸ್ವಚ್ಛಂದವಾಗಿತ್ತು ವಿಮಾನ ಹಾರಾಟಕ್ಕೆ. ಯಾವುದೇ ಪಕ್ಷಿಯ ಹಾರಾಟವಾಗಲಿ, ಈ ವಿಚಾರದಲ್ಲಿ ಬಹಳ ಜನ ಬರ್ಡ್ ಸ್ಟ್ರೈಕ್, ಬರ್ಡ್ ಸ್ಟ್ರೈಕ್, ವಿಮಾನ ಹಾರಾಟದ ಸಂದರ್ಭದಲ್ಲಿ ಈ ಪಕ್ಷಿಗಳ ವಿಚಾರದಲ್ಲಿ ಸಾಕಷ್ಟು ಅವಘಡಗಳು ಸಂಭವಿಸಿರೋದ್ರಿಂದ, ಅಹಮದಾಬಾದ್ ಸುತ್ತಮುತ್ತ ಪಕ್ಷಿಗಳ ಹಾರಾಟ ಜಾಸ್ತಿ ಇರೋದ್ರಿಂದ ಬರ್ಡ್ ಸ್ಟ್ರೈಕ್ ಆಗಿರ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾತುಕತೆ ಆಗ್ತಾ ಇತ್ತು, ಆ ಥರ ಚರ್ಚೆಗಳು ನಡೀತಾ ಇದ್ವು. ಆದ್ರೆ ಪ್ರಾಥಮಿಕ ವರದಿಯಲ್ಲಿ ಇಲ್ಲ, ಪಕ್ಷಿಗಳ ಹಾರಾಟ ಇರಲಿಲ್ಲ ಮತ್ತು ಆಕಾಶ ಕೂಡ ಸ್ವಚ್ಛಂದವಾಗಿತ್ತು, ಹವಾಮಾನದಲ್ಲೂ ಯಾವುದೇ ವೈಪರೀತ್ಯ ಉಂಟಾಗಿಲ್ಲ. ವಿಮಾನ ಹಾರಾಟಕ್ಕೆ ಹವಾಮಾನದ ಯಾವುದೇ ಪ್ರತಿಕೂಲ ಪ್ರಭಾವ ಇರಲಿಲ್ಲ. ವಿಮಾನ ಹಾರಾಟಕ್ಕೆ ಅನುಕೂಲವಾಗುವಂತಹ ಹವಾಮಾನ ಇತ್ತು. ಒಂದು, ಪಕ್ಷಿಗಳ ಹಾರಾಟ ಇರಲಿಲ್ಲ, ಆಕಾಶ ಸ್ವಚ್ಛಂದವಾಗಿತ್ತು ಮತ್ತು ಯಾವುದೇ ಹವಾಮಾನದ ವೈಪರೀತ್ಯಗಳು ಇರಲಿಲ್ಲ. ಪೈಲಟ್ಗಳು ಇಬ್ಬರೂ ಆರೋಗ್ಯವಂತರಾಗಿದ್ರು, ಸುದೀರ್ಘ ವಿಮಾನ ಹಾರಾಟದ ಅನುಭವ ಇತ್ತು, ಒಳ್ಳೆಯ ತರಬೇತಿ ಪಡೆದಿದ್ರು. ಆದರೂ ಕೂಡ ಇಂಧನ ಪೂರೈಕೆ ಆಗದೇ ಇರೋ ಕಾರಣಕ್ಕೆ ಎರಡೂ ಇಂಜಿನ್ಗಳು ಫೇಲಿಯರ್ ಆದಾಗ ನೀವು ಕಟ್ ಆಫ್ ಮಾಡಿದ್ರ ಅಂತ ಪೈಲಟ್ ಇನ್ನೊಬ್ಬ ಕೋ ಪೈಲಟ್ಗೆ ಕೇಳಿದ್ದೆ ಈಗ ಅತ್ಯಂತ ತುಂಬಾನೇ ಮಹತ್ವವಾದಂತಹ ಅಂಶ. ಯಾವುದಾದ್ರೂ ವಿಧ್ವಂಸಕ ಕೃತ್ಯಗಳು ನಡೆದಿರಬಹುದಾದಂತಹ ಶಂಕೆ ಇದೆಯಾ? ಅದರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಇಂಧನ ಸ್ವಿಚ್ ಆಫ್ ಆಗಿದ್ದು ಈ ದುರ್ಘಟನೆಗೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಂಧನ ಸ್ವಿಚ್ ಆಫ್ ಯಾಕಾಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾದಂತಹ ತನಿಖೆ ನಡಿಬೇಕಾಗತ್ತೆ. ತನಿಖೆ ನಡೆದ ನಂತರ ಇನ್ನಷ್ಟು ಮಾಹಿತಿಗಳು ಲಭ್ಯವಾಗ್ತವೆ.